Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಹುರಿಗಡ್ಲೆಯಿಂದ, ಕಡಲೆ ಬರುತ್ತಲ್ವ, ಅದರಿಂದ halkova ಮಾಡ್ತಿದ್ದೀನಿ. ಎಂಥ ರುಚಿಯಾಗಿರುತ್ತೆ ಗೊತ್ತಾ? ಆವಾಗ ನಾವೆಲ್ಲ ಚಿಕ್ಕ ಮಕ್ಕಳಿರುವಾಗ ಈ halkova ಇರ್ತಿತ್ತು. ಆದರೆ ಮೈದಾದಲ್ಲಿ ಮಾಡ್ತಿದ್ರು. ನಾನಿವತ್ತು ಕಡಲೆಯಿಂದ ಆರೋಗ್ಯವಾಗಿರಲಿ ಅಂತ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳೋಣ ಬನ್ನಿ. ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಒಂದು ಕಪ್ ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಳ್ಳೆ ಕಡಲೆ ಹಾಕ್ಕೊಳ್ಳಿ. ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ನೋಡಿ ಮುಕ್ಕಾಲು ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಕಡಲೆಗೆ ಮುಕ್ಕಾಲು ಕಪ್ಪು ಸಕ್ಕರೆ ಹಾಕ್ಕೋಬೇಕು. ಏಲಕ್ಕಿ ಪುಡಿ ಅರ್ಧ ಸ್ಪೂನ್ ಹಾಕ್ಕೊಂಡು ಇದನ್ನು ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ತಂದಿದ್ದೀನಿ. ನೋಡಿ, ನುಣ್ಣಗೆ ಹಾಕ್ಕೊಳ್ಳಿ. ಆಮೇಲೆ ಇದನ್ನು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆನೇನಾದರೂ ಒಂದು ಸ್ವಲ್ಪ ಏನಾದರೂ ಇದ್ದರೆ ಗಟ್ಟಿ ಥರದ್ದೆಲ್ಲ ಹೋಗಲಿ ಅಂದ್ಬಿಟ್ಟು ಜರಡಿ ಮಾಡ್ಕೊಳ್ಳೋದು ಒಳ್ಳೆಯದು. ನೈಸಾಗಿರಬೇಕಲ್ವ ನಮಗೆ halkova, ಆದ್ದರಿಂದ ನಾನು ಎಲ್ಲದನ್ನು ಹಾಕ್ಕೊಂಡು ಹೀಗೆ ಜರಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಕೊನೆಯಲ್ಲಿ ಒಂದೆರಡು ಪೀಸ್ ಗಟ್ಟಿ ಥರ ಒಂದೆರಡು ಪೀಸ್ ಉಳ್ಕೊಂಡಿದೆ. ಈಗ ನೋಡಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಯಾವ ಕಪ್ಪಲ್ಲಿ ಕಡಲೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ತುಪ್ಪ ತೊಗೋಬೇಕು. ತುಪ್ಪ ನಮ್ಮ ಹತ್ರ ಇಲ್ಲ ಅಂದರೆ ನೀವು ಎಣ್ಣೆ ಕೂಡ ಬಳಸ್ಬೋದು. ಆದರೆ ತುಪ್ಪ ಹಾಕಿ ಮಾಡಿಬಿಟ್ರಂತೂ ಇದ್ರ ರುಚಿ ನಿಜಕ್ಕೂ ಅತ್ಯದ್ಭುತವಾಗಿರುತ್ತೆ. ಇದನ್ನು ನಾವೀಗ ತುಪ್ಪ ಗಟ್ಟಿದು ಹಾಕಿದ್ದೀನಲ್ವಾ, ಅದೆಲ್ಲ ಕರ್ಗೋ ತನಕ ಮಾತ್ರ ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ. ತುಪ್ಪ ಮರಳು ಮರಳಾಗಿರುತ್ತೆ ಅಲ್ವಾ, ಅದೆಲ್ಲ ಕರ್ಗೋ ತನಕ ಮಾತ್ರ ಈ ರೀತಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಆಮೇಲೆ ಗ್ಯಾಸ್ ಸ್ಟವ್ನ ನಾನು ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಆಫ್ ಮಾಡ್ಕೊಂಬಿಟ್ಟು ಅದಕ್ಕೇ ಈಗ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ವ ಕಡಲೆ ಹಾಗೂ ಸಕ್ಕರೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಮಿಕ್ಸ್ ಮಾಡಬೇಕಷ್ಟೆ. ಜಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು, ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕರೆಕ್ಟಾಗಿ ಆಗುತ್ತೆ. ಒಂದು ಕಪ್ ಕಡಲೆಗೆ ಅರ್ಧ ಕಪ್ಪು ತುಪ್ಪ, ಮುಕ್ಕಾಲು ಕಪ್ಪು ಸಕ್ಕರೆ ಹಾಕಿದ್ದೀನಿ. ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ಎಷ್ಟೊಂದು ಸೊಗಸಾದ ಸ್ವೀಟ್ ಆಗುತ್ತೆ ಅಂದರೆ ಬಾಯಲ್ಲಿಟ್ಟರೆ ಕರಗುತ್ತೆ. ಹಾಗೂ ಸ್ಪೆಷಲ್ ಸ್ವೀಟ್ ಇದು, ನಿಜಕ್ಕೂ ಸ್ಪೆಷಲ್ halkova. ಖಂಡಿತ ಇದನ್ನು ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ ನಿಮ್ಮ ಮನೇಲಿ. ಈಗ ನೋಡಿ, ನಾನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ, ಒಂದು ಗಂಟಿಲ್ಲದ ಹಾಗೆ, ಹಾಗೆ ಒಂದಕ್ಕೊಂದು ಬೆರ್ತ್ಕೋಬೇಕು. ಆ ರೀತಿಯಾಗಿ ಸ್ವಲ್ಪ ಹೊತ್ತು ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಈಗ ನೋಡಿ, ಒಂದು ಡಬ್ಬಿ ಇಟ್ಕೊಂಡಿದ್ದೀನಿ, ಸ್ಕ್ವೇರ್ ಟೈಪು ಡಬ್ಬಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿಬಿಟ್ಟು ಅದೆಷ್ಟು ಅಗಲ ಬೇಕೋ ಅಷ್ಟು ಅಗಲ. ಆಮೇಲೆ ಸ್ವಲ್ಪ ತುಪ್ಪನ ಸವರ್ಕೊಳ್ತಾ ಇದ್ದೀನಿ. ತುಪ್ಪ ಸವರ್ಕೊಂಡಿದ್ದೀನಿ ಅದಕ್ಕೆ. ಆಮೇಲೆ ಈ halkova ಮಿಶ್ರಣನ ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಯಾವುದೇ ಥರದ್ದು ನಾವು ಗ್ಯಾಸ್ ಮೇಲೆ ಈ ರೀತಿ ಕೈ ಆಡಿಸ್ಬೇಕು, ಹದ ಬರಬೇಕು ಏನೇನೂ ಇಲ್ಲ. ಜಸ್ಟ್ ತುಪ್ಪ ಬಿಸಿ ಮಾಡ್ಕೊಳ್ಳೋದು, ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಹಾಕೋದು ಅಷ್ಟೇ. ನಾನು ಎಲ್ಲ ಹಾಕ್ಕೊಂಬಿಟ್ಟು ನೋಡಿ ಹೀಗೆ ಒಂದೇ ಸಮ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಮಾಡ್ಕೊಂಬಿಟ್ಟು ಸ್ವಲ್ಪ ತೆಳು ಇದೆ ಅಲ್ವ, ಇದನ್ನು ಫ್ರಿಜ್ನಲ್ಲಿ ಇಡಬೇಕು. ಒಂದು ಗಂಟೆಗಳ ಕಾಲ ಫ್ರಿಜ್ನಲ್ಲಿ ಇಡಬೇಕು. ಅಂದರೆ ಫ್ರೀಝರಲ್ಲಿ ಇಟ್ಬಿಟ್ಟೆ ನಾನು. ಫ್ರೀಝರಲ್ಲಿ ಇಟ್ಟರೆ ಬೇಗ ಗಟ್ಟಿ ಆಗುತ್ತೆ ಅಲ್ವಾ. ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಅಷ್ಟೊತ್ತಿಗದು ಗಟ್ಟಿ ಆಯಿತು. ಗಟ್ಟಿ ಆದಮೇಲೆ ತೆಕ್ಕೊಂಡಿದ್ದೀನಿ ನೋಡಿ. ಫ್ರಿಡ್ಜ್ ಇಲ್ಲ ಅಂದರೆ ನೀವು ಹಾಗೆ ಹೊರಗೆ ಕೂಡ ಇಡ್ಬೋದು, ಅದು ತುಂಬ ಗಟ್ಟಿಯಾಗಲ್ಲ, ಸಾಫ್ಟಾಗಿರುತ್ತೆ, ಹಾಗೆ ಕೂಡ ನೀವು ಇಡ್ಬೋದು. ಈಗ ಬಟರ್ ಪೇಪರ್ನ ನಾನು ತೆಕ್ಕೊಳ್ತಾ ಇದ್ದೀನಿ ನೋಡಿ. ತೆಕ್ಕೊಂಬಿಟ್ಟು ಆಮೇಲೆ ಇದನ್ನು ಕಟ್ ಮಾಡ್ಕೋಬೇಕು. ಎಷ್ಟು ಗಟ್ಟಿಗಾಗಿದೆ ನೋಡಿ, ಇದು ಗಟ್ಟಿಗಾಗಿದೆ, ಫ್ರೀಝರಲ್ಲಿ ಇಟ್ಟಿದ್ನಲ್ವ ಆದ್ದರಿಂದ. ಈ ಚಾಕು ಸಹಾಯದಿಂದ ಮೊದಲು ಇದನ್ನು ಗುರ್ತು ಮಾಡ್ಕೊಳ್ತಿದ್ದೀನಿ ನಾನು, ಕಟ್ ಮಾಡೋದಕ್ಕೆ ಹೋಗ್ತಿಲ್ಲ. ಎಷ್ಟು ಅಗಲ ಬೇಕು ಅಂತ ಈ ರೀತಿ ನೋಡಿ, ಮೇಲ್ಗಡೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಆವಾಗ ನಮಗೆ ಕರೆಕ್ಟಾಗಿ ಆಲ್ಕೋವದ್ದು ಶೇಪ್ ಸಿಗತ್ತೆ. ಇಷ್ಟಿಷ್ಟು ಅಗಲವಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. halkova ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರ, ಅದ್ರ ಶೇಪ್ ಪ್ರಕಾರನೇ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಮಧ್ಯಕ್ಕೊಂದು ಗೀಟ್ ಈ ರೀತಿ ಹಾಕ್ಕೊಂಡು ನೋಡಿ, ಆ ಸೈಡ್ ಈ ಸೈಡು ಒಂದೊಂದು ಈ ರೀತಿ ಗುರ್ತು ಮಾಡಿಕೊಂಡ್ರೆ ಆಯಿತು ನೋಡಿ ಈ ಥರ. ಆಮೇಲೆ ಇದನ್ನು ಕಟ್ ಮಾಡ್ಕೊಳ್ಳೋದು ನೋಡಿ. ಸ್ವಲ್ಪ ಗಟ್ಟಿ ಅನಿಸುತ್ತೆ ಕಟ್ ಮಾಡುವಾಗ, ತುಂಬ ಒರಟಾಟ ಮಾಡಬೇಡಿ, ನಿಧಾನವಾಗಿ ಇದನ್ನು ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ತುಂಡಾಗುತ್ತೆ. ಇಲ್ಲದೇ ಇದ್ದರೆ ಫ್ರೀಝರಿಂದ ತೆಗೆದ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಇಟ್ಟರೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಆವಾಗ ಕೂಡ ನೀವು ಕಟ್ ಮಾಡ್ಕೋಬೋದು. ಸಾಫ್ಟ್ ಆದಮೇಲೆ ನಾನು ತೆಗೆದ ಕೂಡಲೇ ಇವಾಗ ಕಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಮಾತ್ರ, ಕಟ್ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ. halkova ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ತುಂಬ ತಿಂತಿದ್ವಿ. ಇವಾಗ ಇವಾಗಿನ ಮಕ್ಕಳಿಗೂ ಅದು ಪರಿಚಯ ಇರುತ್ತೆ, ಅದರ ರುಚಿ ಬಲ್ಲವನೇ ಬಲ್ಲ. ನಿಜವಾಗ್ಲೂ ನೀವು ಮೈದಾದಲ್ಲಿ ಮಾಡಿಕೊಡೋದಕ್ಕಿಂತ ಈ ರೀತಿ ಕಡಲೆ ಹಾಕಿಬಿಟ್ಟು ಮಾಡಿಕೊಡಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ರುಚಿ ಮಾತ್ರ ತುಂಬ ಸಖತ್ತಾಗಿರುತ್ತೆ. ನೋಡಿ ಬರ್ಫಿ ಎಷ್ಟು ಚೆನ್ನಾಗಿ ಬಂತು ಅಂತ. ಅದು ಸೇಮ್ halkova ಥರನೇ ಪೀಸ್ ಕಟ್ಟಾಯಿತು. ಆಮೇಲೆ ಇದು ತುಪ್ಪದಲ್ಲೇ ನಾವು ಮಾಡಿರ್ತೀವಿ ಅಲ್ವಾ, ಏನು ಫ್ರಿಜ್ಜಲ್ಲಿ ನೀವು ಇಟ್ಕೋಬೋದು, ಇಲ್ಲಾಂದರೆ ಹೊರಗಾದರೂ ಇಟ್ಕೋಬೋದು. ಹೊರಗಿಟ್ಟರೆ ಸ್ವಲ್ಪ ಸಾಫ್ಟ್ ಇರುತ್ತೆ, ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ಗಟ್ಟಿ ಇರುತ್ತೆ, ಅಂದರೆ ಸಾಫ್ಟ್ ಇರುತ್ತೆ, ಅದು ಕೂಡ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಫ್ರಿಜ್ಜಲ್ಲಿ ಬೇಕಾದ್ರೂ ಇಟ್ಕೋಬೋದು, ಆಚೆ ಬೇಕಾದರೂ ಇಟ್ಕೊಳ್ಳಿ. ಬಾಯಲ್ಲಿ ಹಾಕ್ಕೊಂಡ್ರೆ ಮಾತ್ರ ಎಲ್ಲಿ ಇಟ್ಟರು ನೀವು ಫ್ರಿಜ್ಜಲ್ಲಿಟ್ಟರು ಹೊರಗಿಟ್ರು ಕರಗುತ್ತೆ ಹಾಗೆ ಬಾಯಲ್ಲಿ. ಅಷ್ಟು ರುಚಿ ಅಂತೂ ಅತ್ಯದ್ಭುತವಾಗಿರುತ್ತೆ.
ನಿಮಗೆ ಹಾಗೂ ನಿಮ್ಮ ಮಕ್ಕಳಿಗೆ, ಮನೆಯಲ್ಲಿ ಇರೋರೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ನಿಮ್ಮನ್ನು ಹೊಗಳೋದಂತೂ ಗ್ಯಾರಂಟಿ. ಈ ಸ್ವೀಟ್ ತಿಂದವರೆಲ್ಲರೂ ಹೊಗಳ್ತಾರೆ. ಆಮೇಲೆ ಮಾಡೋದಂತೂ ತುಂಬ ಈಸಿ. ನೋಡಿ, ಇವಾಗ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. halkova ಇವಾಗ ರೆಡಿ ಆಯಿತು. ಶೇಪ್ ಎಲ್ಲ ನೋಡಿ ಚೆನ್ನಾಗಿ ಬಂದಿದೆ. ಒಂದು ತಟ್ಟೆಗೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಡಬ್ಬಿಗೆ ಹಾಕಿಟ್ಕೊಂಡ್ಬಿಟ್ರೆ ಆಯಿತು. ನೀವು ನೋಡಿ, ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ halkova ಸ್ವೀಟು ಮಾಡುವುದಂತೂ ತುಂಬ ಸುಲಭ. ಖಂಡಿತ ಟ್ರೈ ಮಾಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.